ನಮಸ್ಕಾರ. ನನ್ನ ಎಲ್ಲ ಕೃಷಿಕರಿಗೂ, ಕೃಷಿಕ ಬಂಧುಗಳಿಗೂ, ಎಲ್ಲ ರೈತಾಪಿಗಳಿಗೂ ಹೊಸ ವರ್ಷದ ಶುಭಾಶಯಗಳು. ಸೊ ಕೃಷಿಕನಿಗೆ ಪ್ರತಿದಿನ ಕೂಡ ಹೊಸ ದಿನ, ಎಲ್ರಿಗೂ ಕೂಡ. ಆದಾಗ್ಯೂ ನಮ್ಮ ರೈತರಿಗೆ ಪ್ರತಿನಿತ್ಯ ಏನಾದ್ರು ಒಂದು ಹೊಸದು ಒಳೆಲೇಬೇಕಾಗುತ್ತೆ ಅಥವಾ ಹೊಸತ್ರ ಕಡೆ ನಾವು ನಿತ್ಯ ಯೋಚಿಸಬೇಕಾಗುತ್ತೆ. ಸೊ ಅದೇ ಬೆಳೆ, ಅದೇ ತಳಿ, ಅದೇ ಮಾರುಕಟ್ಟೆ, ಇದೆಲ್ಲರ ನಡುವೆ ಕೂಡ ಏನು ಹೊಸದಿದೆ, ತಂತ್ರಜ್ಞಾನಗಳು ಏನು ಹೊಸದು ಬಂದಿದೆ, ಬೆಳೆಯಲ್ಲಿ ಯಾವ ಯಾವ ಹೊಸತನವನ್ನು ನಾವು ಅಳವಡಿಸ್ಕೋಬೇಕು, ಹೊಸ ಅಳವಡಿಕೆಗಳಿಂದ ಎಷ್ಟು ನಮಗೆ ಪ್ರಾಯೋಗಿಕವಾಗಿ ಉಪಯೋಗ ಆಗುತ್ತೆ, ಇದನ್ನೆಲ್ಲ ನಿರಂತರವಾಗಿ ಯೋಚನೆ ಮಾಡ್ತಾನೆ ಇರಬೇಕಾಗುತ್ತೆ ಕೃಷಿಕರು. ಸೊ ಅದೇ ರೀತಿ ಯಾವುದೇ ಬೆಳೆ ಇರಲಿ, ಅರಿಶಿನ ಇರಲಿ, ಶುಂಠಿ ಇರಲಿ, ಬಾಳೆ ಇರಲಿ, ಅಡಿಕೆ ಇರಲಿ, ಅಥವಾ ಯಾವುದೇ ಹಣ್ಣಿನ ಬೆಳೆ ಇರಲಿ, ಸೊ ಏನು ಹೊಸದಿದೆ, ಹಳೆಯ ತಂತ್ರಜ್ಞಾನಕ್ಕಿಂತ ಹೊಸ ತಂತ್ರಜ್ಞಾನ ಎಷ್ಟು ಉಪಯುಕ್ತವಾಗಿದೆ, ಅದರಿಂದ ನಮಗೆ ಉತ್ಪಾದನಾ ವೆಚ್ಚ ಕಡಿಮೆ ಆಗುತ್ತಾ ಅಥವಾ ಇಳುವರಿಯಲ್ಲಿ ಒಂದಿಷ್ಟು ಹೆಚ್ಚು ಮಾಡಲಿಕ್ಕೆ ಸಹಕಾರಿಯಾಗುತ್ತಾ ಅಥವಾ ಉತ್ಪನ್ನದ ಗುಣಮಟ್ಟವನ್ನು ಸುಧಾರಿಸ್ ಸುಧಾರಿಸಲಿಕ್ಕೆ ಅದರಿಂದ ಏನಾದರೂ ಅನುಕೂಲ ಇದೆಯಾ, ಸೊ ಅದು ನಮ್ಮ ಮಣ್ಣಿಗೆ ಅಥವಾ ನಮ್ಮ ಈ ಒಂದು ಪ್ರಕೃತಿಗೆ ಮಾರಕವಾಗಿದೆಯಾ ಅಥವಾ ಪೂರಕವಾಗಿದೆಯಾ, ಈ ಥರದ್ದೆಲ್ಲ ನಾವು ಅನೇಕ ದೃಷ್ಟಿಕೋನಗಳಿಂದ ನೋಡಬೇಕಾಗತ್ತೆ. ಸೊ ಹೊಸ ವರ್ಷದಲ್ಲಿ ಸಂದೇಶ ಏನಪ್ಪ ಅಂತಂದರೆ ರೈತರಿಗೆ, ಸೊ ಇದನ್ನೇ ನಾವು ಈಗೇನು ನಾನು ಹೇಳಿದ್ನಲ್ಲ ಮಾತುಗಳು, ಸೊ ಜಗತ್ತು ನಿಂತ ನೀರಲ್ಲ, ಸೊ ಹರಿತಾನೇ ಇರುತ್ತೆ. ಹರಿಯೋ ನೀರಾಗಿದ್ದರಷ್ಟೇ ನಮಗೆ ಬೆಲೆ. ಈ ಕೃಷಿ ಒಂದು ಸೆಕ್ಟರ್ ಕೂಡ ತುಂಬ ಡೈನಮಿಕ್ ಆಗಿರುತ್ತೆ. ಸೊ ಆ ಕಾರಣಕ್ಕಾಗಿ ಸೊ ಆ ಒಂದು ಸೃಜನಶೀಲತೆ ಅಥವಾ ಆ ಒಂದು ಡೈನಮಿಸಮ್ ಸೊ ನಾವೆಲ್ಲರೂ ಕೂಡ ಮೈಗೂಡಿಸ್ಕೋಬೇಕಾಗತ್ತೆ. ಸೊ ಈ ಬರುವ ವರ್ಷ ನೀವು ಬೆಳೆಯತಕ್ಕಂಥ ಬೆಳೆಗಳಲ್ಲಿ ಏನು ಹೊಸತನವನ್ನು ನಾವು ಅಳವಡಿಸ್ಕೋಬೇಕು, ಹೊಸತ ಹೊಸ ವಿಚಾರಗಳನ್ನು ಅಥವಾ ಹೊಸ ತಂತ್ರಜ್ಞಾನಗಳನ್ನು, ಹೊಸ ಆವಿಷ್ಕಾರಗಳನ್ನು ನಾವು ಹುಡುಕ್ತಾ ಇರಬೇಕಾಗುತ್ತೆ. ಅವನ್ನು ಪರೀಕ್ಷೆಗೆ ಒಳ ಒಳಪಡಿಸ್ಬೇಕಾಗ್ತಾ ಇರುತ್ತೆ. ಅವುಗಳಿಂದ ಪ್ರಯೋಜನವನ್ನು ಪಡೀಲಿಕ್ಕೆ ಪ್ರಯತ್ನ ಮಾಡಬೇಕಾಗುತ್ತೆ. ಎಲ್ಲರೂ ಮಾಡಿದ ಮೇಲೆ ನಾನು ಮಾಡಲಿ ಅಂತ ಅಂದ್ಕೊಂಡ್ರೆ ನಮಗೊಂದಿಷ್ಟು ಸಮಸ್ಯೆಗಳು ಆಗ್ಬೋದು.
ಅಥವಾ ಅದರಿಂದ ಒಳ್ಳೆಯದು ಕೂಡ ಆಗ್ಬೋದು. ಸೊ ಹಾಗಾಗಿ ನೀವು ಬೆಳೀತಕ್ಕಂಥ ಬೆಳೆಯಲ್ಲಿ ಮುಂದಿನ ವರ್ಷದಿಂದ ಆದಷ್ಟು ಉತ್ಪಾದನಾ ವೆಚ್ಚವನ್ನು ಕಡಿಮೆ ಮಾಡತಕ್ಕಂಥ ತಂತ್ರಜ್ಞಾನಗಳ ಕಡೆ ಹೆಚ್ಚು ಗಮನ ಕೊಡಿ. ಉತ್ಪನ್ನದ ಗುಣಮಟ್ಟವನ್ನು ಹೆಚ್ಚಿಸುವಂತಹ ತಂತ್ರಜ್ಞಾನಗಳ ಕಡೆ ಸ್ವಲ್ಪ ಗಮನ ಇರಲಿ. ಅದೇ ರೀತಿ ಒಂದಷ್ಟು ಹೊಸತನಗಳನ್ನು ನಾವು ರೂಢಿಸ್ಕೊಳ್ಬೇಕಾಗತ್ತೆ. ಅದು ಯಾವುದೇ ಕ್ಷೇತ್ರ ಇರ್ಬೋದು, ಕೃಷಿಗೂ ಕೂಡ ಕೃಷಿ ಕೂಡ ಅದಕ್ಕೆ ಹೊರತಾಗಿಲ್ಲ. ಸೊ ಮತ್ತೊಮ್ಮೆ ಎಲ್ಲ ನನ್ನ ಕೃಷಿಕ ಮಿತ್ರರಿಗೆ, ಕೃಷಿಕ ಬಂಧುಗಳಿಗೆ ಬರಲಿರುವ ವರ್ಷ ನಿಮಗೆ ತುಂಬ ಉತ್ಕೃಷ್ಟವಾದ ಉತ್ಪನ್ನ ಬರಲಿ, ಉತ್ತಮವಾದಂತಹ ಬೆಲೆ ಸಿಗಲಿ. ನೀವು ಕೂಡ ಬೆಳೆಯನ್ನು ಬೆಳೆಯುವುದರಲ್ಲಿ, ಗುಣಮಟ್ಟದ ಉತ್ಪನ್ನವನ್ನು ಪಡೆಯುವಲ್ಲಿ ಮತ್ತು ಒಂದಿಷ್ಟು ಉತ್ತಮ ಮಾರುಕಟ್ಟೆಯಲ್ಲಿ ಉತ್ತಮ ಬೆಲೆ ಪಡೆಯುವಲ್ಲಿ ನಿಮ್ಮ ಕನಸುಗಳು ಈಡೇರಲಿ, ನಿಮ್ಮ ಆಸೆಗಳು ಸಾಕಾರವಾಗಲಿ. ಅದಕ್ಕೆ ನಮ್ಮ ಬೆಂಬಲ ಇದ್ದೇ ಇರುತ್ತೆ. ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. Happy new year. Thank you.